ಮಾತೆರಿಗೆಲ್ಲ ಸೊಲ್ಮೆಲು, ಎಲ್ರಿಗೂ ನಮಸ್ಕಾರ. ಸ್ಟೋರಿ ಬಗ್ಗೆ ಹೇಳ್ಬಾರ್ದಂತ ಹೇಳಿದ್ದಾರೆ, ಇಲ್ಲ ಇದ್ರೂ ನಾನು ಹೇಳಲ್ಲ. ಬಟ್ ನಮ್ಮದು ಕರಾವಳಿ ಭಾಗದಲ್ಲಿ ಆಗುವಂತಹ ನೈಜ ಸನ್ನಿವೇಶವನ್ನು ಹಿಡ್ಕೊಂಡು ಮತ್ತೆ ಒಂದಷ್ಟು ಕಾಲ್ಪನಿಕ ಸನ್ನಿವೇಶವನ್ನು ಅದಕ್ಕೆ ಬೆರೆಸ್ಕೊಂಡು ಹೇಳಿರುವಂಥ ಒಂದು ಕತೆ ಇದು. ಆ, ಜಾಸ್ತಿ ಇದರ ಬಗ್ಗೆ ಮಾತಾಡಲ್ಲ, ನೋಡಿ ನೋಡಿದ್ದೀರಿ. ಇದರಲ್ಲಿ ಕೆಲವೊಂದಿಷ್ಟು ಕಾಲ ಬರ್ತದೆ ಸರ್. ಎಲ್ಲ ಸಿನಿಮಾದಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಮತ್ತು ರಿತ್ವಿಕ್ ಅಣ್ಣ ಆಗಿರಲಿ, ಚೈತ್ರಕ್ಕ ಪ್ರೊಡ್ಯೂಸರ್ ಸರ್ ಆಗಿರಲಿ, ಚರಣ್ ಸರ್ ಆಗಿರಲಿ, ಇವರನ್ನೆಲ್ಲ ನಾವು ಅನ್ಕೊಂಡಿರ್ಲಿಲ್ಲ ರೀಚ್ ಆಗ್ತೇವಂತ. ಬಟ್ ಇದು ಮಚ ಅಂತ ಕರಿತೇನೆ ನಾನು, ರಿಷಿತ್ ಶೆಟ್ಟಿ ಅಂತ ನಮ್ಮ ಡೈರೆಕ್ಟರ್. ಬಟ್ ಇವ್ರ ಜೊತೆ ಹೇಳಿ ಇದೆಲ್ಲ ರೀಚ್ ಆಯಿತು. ತುಂಬ ಖುಷಿ ಆಗ್ತಿದೆ, ಆ, ಅಷ್ಟೇ ಭಯ ಸಹ ಆಗ್ತಾ ಇದೆ. Thank you so much. ಇದಕ್ಕಿಂತ ಮುಂಚೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮತ್ತೆ ಸ್ಕ್ರಿಪ್ಟ್ ರೈಟರ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ದೆ. ಆದರೆ ಸಿಂಗಲ್ ಕ್ರೆಡಿಟ್ ಅಂದರೆ ಸ್ಟೋರಿ ಅಂತ ಇರೋದು ಇದು ಈ ಸಿನಿಮಾದಲ್ಲಿ ಫಸ್ಟ್. ಕ್ಲೈಮ್ಯಾಕ್ಸೇ ಸಿನಿಮಾ ತೂಲೆ ಸರ್, ಶೂಟಿಂಗ್ ಆದಾಯಿ ಬೊಕನೆ ಅನ್ಪನುಲೆ ಅದೇ ಐದು ತುಂಬ ಅಂದ್ರೆ ಆಪುಜಿ. ಕ್ಲೈಮ್ಯಾಕ್ಸ್ ಏನು ಏನಂತ ಕೇಳ್ತಿದ್ದಾರೆ, ಅದೇ ಶೂಟಿಂಗ್ ಇನ್ನೂ ಸಾಗ್ಲಿಲ್ಲ ಅಲ್ವಾ, ಶೂಟಿಂಗ್ ಆದ್ಮೇಲೆ ಆದ್ರೂ ಹೇಳ್ಬೋದು, ಗೊತ್ತಿಲ್ಲ, ಈಗಂತೂ ನಂಗೆ ಗೊತ್ತಿಲ್ಲ ಅಷ್ಟೇ, ಹೇಳಲಿಕ್ಕಾಗಲ್ಲ. Okay sir.
ಏನು ಹಾರರ್ ಫೀಲ್ ಇರುತ್ತಾ ಅಥವಾ ಆ ಥರದ್ದು ಏನಾರ ಅಥವಾ ಬರೀ ಲವ್ ಸ್ಟೋರಿ?
ಇದು ನಿಮ್ಮೊಳಗೆ ಯಾವ ಭಾವನೆ ತರಿಸ್ತದೆ ಅದೇ, ಅಂದ್ರೆ ನಾವು ಒತ್ತಿ ಇದೇ ಅಂತ ಹೇಳ್ತಾ ಇಲ್ಲ, ಆದ್ರೆ ಇದೊಂಥರ ಕರಾವಳಿ ಭಾಗದಲ್ಲಿ ದಸರಾ ಟೈಮಲ್ಲಿ ಆಗುವಂತ ಒಂದು ಚಿಕ್ಕ ಲವ್ ಸ್ಟೋರಿ.
ಹ್ಮ್.
ಇಲ್ಲ ಸರ್, ಹಾಗೇನಿಲ್ಲ, ಏನೋ ಭಯದಲ್ಲಿ ಏನೆಲ್ಲ ಹೇಳ್ತಾ ಇದ್ದೇನೆ, ತಪ್ಪು ತಿಳ್ಕೊಳ್ಬೇಡಿ ಅಷ್ಟೇ.
ಅದು ಏನಕ್ಕೆ ಗೊತ್ತಾ ಸರ್, ನೀವು ಕ್ಲೈಮ್ಯಾಕ್ಸ್ ಅಂತ ಇವಾಗಲೇ ಕೇಳಿದ್ರಿ, ಇನ್ನೂ ಶೂಟಿಂಗೇ ಶುರು ಆಗಿಲ್ಲ. Okay.
Okay, thank you, thank you so much.
ಕುಂದಾಪುರದ ಪಡುಕೋಣೆ ಊರಿನವನು ನಾನು. ಸೊ ಅಕ್ಟೋಬರ್ಗೆ ಎಲ್ಲ ರೆಡಿ ಇದೆ ಮೇಡಮ್, ಪೂರ್ಣ ತಯಾರಿ ಜೊತೆ ಹೊರಡ್ತಾ ಇದ್ದೀವಿ. ಹಾಗೆ ಈ ಸಿನಿಮಾ ಹೇಗೆ ಶುರುವಾಯಿತು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಅಂದರೆ ಒಂದಿಷ್ಟು ಸಿನಿಮಾಗಳಿಗೆ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಹಾಗೆ ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಯಾವೆಲ್ಲ ಸಿನಿಮಾಗಳು?
ನಾನು ಹೆಚ್ಚಾಗಿ ಮಾಡಿರುವುದು ಆರ್ಟ್ ಸಿನಿಮಾಗಳು ಸರ್. ನಿಮಗೆ ಪ್ರೀತಮ್ ಶೆಟ್ಟಿ ಅಂತ ಡೈರೆಕ್ಟರ್ ಇದ್ದಾರೆ, ಪಿಂಗಾರ ಅಂತ ನ್ಯಾಷನಲ್ ಅವಾರ್ಡ್ ಬಂದಿದೆ. ಸೊ ಅವರ ಜೊತೆಯಲ್ಲಿ ಒಂದಿಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿದ್ದೆ. ಸೊ ಆ ಒಂದು ಹಂತದಲ್ಲಿ ಮಂಗಳೂರಲ್ಲಿ ಒಂದು ಸ್ಕ್ರಿಪ್ಟ್ ಕೆಲಸದ ಮೇಲೆ ಹೋದಾಗ ನನಗೆ ಸುದಿ ಅವರ ಪರಿಚಯ ಆಗಿದ್ದು. ಸೊ ಆಗ ಅವರೊಂದು ಕಥೆಯನ್ನು ಮಾಡ್ಕೊಂಡಿದ್ರು. ಸೊ ಆ ಕಥೆಯನ್ನು ನಂಗೆ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು ಕತೆ. ಬಟ್ ಅವರು ನಾನು ಡೈರೆಕ್ಷನ್ ಮಾಡಲಿಕ್ಕಿಲ್ಲ ಇದನ್ನು, ಅಂದರೆ ತುಂಬ ದೊಡ್ಡದಾದ ಕ್ಯಾನ್ವಾಸ್ ಇರುವಂತಹ ಕತೆ, ಪ್ಲಸ್ ನನಗಿದು ಡೈರೆಕ್ಷನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ನಾನು ನನಗೆ ಕೊಡಿ ಈ ಕಥೆಯನ್ನು, ನಾನು ಮಾಡಬಹುದಾ ಅಂತ ಕೇಳಿದಾಗ ತುಂಬ ಪ್ರೀತಿಯಿಂದ ಕೊಟ್ಟರು ಕಥೆನ. ಸೊ ಆ ಕಥೆಯನ್ನು ತಂದು ನಾನು ಫಸ್ಟು ನಮ್ಮ ಹೀರೋ ರಿತ್ವಿಕ್ ಅವ್ರಿಗೆ ಅಪ್ರೋಚ್ ಆಗಿ ಕಥೆಯನ್ನು ಹೇಳಿದೆ. ಸೊ ಅವಾಗ ಅವ್ರು ಹೇಳಿದರು, ಅಂದರೆ ಏನೋ ಬೇಕು ಅನ್ನಿಸ್ತಿದೆ, ಇನ್ನೂ ಏನಾದರೂ ತಿದ್ದುಪಡಿ ಮಾಡ್ಕೊಂಬನ್ನಿ ಅಂತ. ಸೊ ಆವಾಗ ಮತ್ತೆ ಕೂತು ಅದರ ಮೇಲೆ ಒಂದು ಆರು ತಿಂಗಳು ವರ್ಕ್ ಮಾಡಿ ಒಂದಿಷ್ಟು ಚೇಂಜಸ್ಗಳನ್ನ ಮಾಡಿ, ಒಂದು ಸಿನಿಮಾ ಆಗಬೇಕಾದ್ರೆ ಒಂದು ಕತೆ ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನೆಲ್ಲ ಒಂದಿಷ್ಟು ಎಲಿಮೆಂಟ್ಸ್ಗಳನ್ನ ಆ್ಯಡಪ್ ಮಾಡಿಕೊಂಡು ನಂತರ ಮತ್ತೆ ಪುನಃ ಅವ್ರ ಹತ್ರ ಹೋದೆ. ಆಗ ಅವ್ರ ಕತೆ ಕೇಳಿ ತುಂಬ ಇಷ್ಟಪಟ್ಟರು. ತುಂಬ ಇಷ್ಟಪಟ್ಟರು ಹೇಗೆ ಅಂದರೆ, ನನಗೆ ನನ್ನ ಮೊದಲನೇ ನಿರ್ದೇಶನಕ್ಕೆ ಅಡ್ವಾನ್ಸ್ ಕೂಡ ಕೊಟ್ಬಿಟ್ರು. ಸೊ ಅಲ್ಲಿಂದ ಒಂದಿಷ್ಟು ಜರ್ನಿ ಮತ್ತೆ ಶುರುವಾಯಿತು, ಪ್ರೊಡ್ಯೂಸರ್ ಹುಡುಕಾಟ. ಸೊ ಆ ಒಂದು ಪ್ರೊಸೆಸ್ಸಲ್ಲಿ ನಮಗೆ ನಿಶಾಂತ್ ಸರ್ ಭೇಟಿಯಾದ್ವಿ. ನಿಶಾಂತ್ ಸರ್ ಕತೆ ಕೇಳಿ ಇಷ್ಟಪಟ್ಟರು. ಆ ನಂತರ ಸರಿ, ಈ ಅಂದರೆ ಈಗ ಒಬ್ಬ ಹೊಸ ನಿರ್ದೇಶಕ, ಸೊ ಕತೆ ಚೆನ್ನಾಗಿದೆ, ಬಟ್ ಸಿನಿಮಾ ಹೇಗೆ ತೆಗಿತಾನೋ ಅನ್ನೋ ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ಆ ಹಂತದಲ್ಲಿ ನಾವು ಒಂದು ಸರಿ ಒಂದು ಚಿತ್ರದ ಒಂದು ಸೀನನ್ನು ಶೂಟ್ ಮಾಡೋಣ ಅಂತ ಅಂದ್ಕೊಂಡು, ಇವಾಗ ಏನು ನೀವು ಟೀಸರಲ್ಲಿ ನೋಡಿದ್ರಿ, ಇದೊಂದು ಸಿನಿಮಾದಲ್ಲಿ ಬರುವಂಥ ಒಂದು ಸೀನ್. ಆ ಥರ ಒಂದು ಸೀನನ್ನು ಶೂಟ್ ಮಾಡಿ ಅದನ್ನು ಒಂದಿಷ್ಟು ಎಲಿಮೆಂಟ್ಸ್ಗಳನ್ನ ಇಟ್ಕೊಂಡು ಈ ಥರ ಟೈಟಲ್ ಟೀಸರ್ ಅಂತ ಅಂದ್ಕೊಂಡ್ವಿ. ಸೊ ಅದನ್ನು ಶೂಟ್ ಮಾಡಿದ ದಿನನೇ ಸರ್ ನನ್ನ ತಪ್ಕೊಂಡ್ರು, ತಪ್ಕೊಂಡು ತುಂಬ ಖುಷಿಪಟ್ಟರು. ಸೊ ಈಗ ಸಿನಿಮಾ ಇಲ್ಲಿ ತನಕ ಬಂದಿದೆ. ನನಗೆ ಪ್ರತಿಯೊಂದು ಹಂತದಲ್ಲೂ ಅಂದರೆ ಸಿನಿಮಾಗೆ ಏನೇನು ಬೇಕು, ಮ್ಯೂಸಿಕ್ ಆಗಿರಲಿ, ಚರಣ್ ಸರ್ನ ಅಪ್ರೋಚ್ ಮಾಡಿದ್ದಾಗಿರಲಿ, ಅಥವಾ ಕ್ಯಾಮ್ರಾಮನ್ ಆಗಿ ಶಿವಸೇನಾ ಸರ್ನ ಅಪ್ರೋಚ್ ಮಾಡಿರೋದಾಗಲಿ, ನಮ್ಮ ಆರ್ಟ್ ಡೈರೆಕ್ಟ್ರು ವರ್ಧಣ್ಣ, ಸೊ ಅವರನ್ನಾಗಲಿ, ಪ್ರತಿಯೊಂದು ನನಗೆ ಯಾವುದೆಲ್ಲ ಯಾರೆಲ್ಲ ಬೇಕು ಅಂತ ಹೇಳಿದ್ದನ್ನೆಲ್ಲ ನನಗೆ ನಿಶಾಂತ್ ಸರ್ ಒದಗಿಸ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ, ಖಂಡಿತ ಒಂದು ಒಳ್ಳೆಯ ಸಿನಿಮಾ ಮಾಡ್ತೀವಿ ಅನ್ನೋ ಭರವಸೆಲಿದ್ದೀವಿ.
ಈ ಮಾರ್ನಮಿ ಒಂದೇನಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀರಾ ಆ್ಯಕ್ಚುಲಿ?
ಸರ್, ಮಾರ್ನಮಿ ಬಂದು ಕತೆ ಟೈಟ್ಲೇ ಹೇಳ್ತಾ ಇದೆ ಅಂದರೆ ಇದು ಮಾರ್ನಮಿ ಸುತ್ತ ನಡೆಯುವಂಥ ಒಂದು ಲವ್ ಸ್ಟೋರಿ ಸರ್. ಸಿನಿಮಾದಲ್ಲಿ ಒಟ್ಟು ಮೂರು ದಸರಾ ತೋರಿಸ್ತಾ ಇದ್ವಿ. ಮೂರು ದಸರಾದಲ್ಲಿ ಮೂರು ಕಾಲಘಟ್ಟಗಳಲ್ಲಿ ದಸರಾ ಬರುತ್ತೆ. ಸೊ ಆ ಒಂದು ಮಾರ್ನಮಿಯ ಹಿನ್ ಹಿನ್ನೆಲೆ ಇಟ್ಕೊಂಡು ಅಲ್ಲಿ ನಡೆಯುವಂತಹ ಒಂದು ಲವ್ ಸ್ಟೋರಿ
ಬೇರೆ ಆರ್ಟಿಸ್ಟ್
ಸರ್. ಸಿನಿಮಾದಲ್ಲಿ ಈಗ ಚೈತ್ರಾ ಮೇಡಮು, ರಿತ್ವಿಕ್ ಅವರು, ಮತ್ತು ನಮ್ಮ ಪ್ರಕಾಶ್ ತುಮಿನಾಡು ಅವರು, ಕಾಂತಾರ ಖ್ಯಾತಿ ಪ್ರಕಾಶ್ ತುಮಿನಾಡು ಅವರು, ಹಾಗೆ ಯಶ್ ಶೆಟ್ಟಿ ಇದ್ದಾರೆ, ಜ್ಯೋತಿಷ್ ಶೆಟ್ಟಿ ಅಂತ ಮಾಡ್ತಾ ಇದ್ದಾರೆ, ಮತ್ತು ಚೈತ್ರಾ ಶೆಟ್ಟಿ ಅನ್ನೋರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಒಂದು ಮೇಜರ್ ಕ್ಯಾರೆಕ್ಟರ್ ಇದೆ, ಅದಕ್ಕೆ ಅಪ್ರೋಚ್ ಆಗ್ತಾ ಇದ್ದೀವಿ ಬೇರೆ ಒಬ್ರನ್ನ. ಸೊ ಇಷ್ಟು ಜನ ಇದ್ದಾರೆ.
ಹುಲಿ ವೇಷ ಬಿಟ್ಟು ದೈವಾರಾಧನೆ ಯಾವ ಥರ?
ಖಂಡಿತ ಇಲ್ಲ, ದೈವಾರಾಧನೆಯನ್ನು ಈ ಸಿನಿಮಾದಲ್ಲಿ ಎಲ್ಲಿ ಯಾವ ಹಂತದಲ್ಲೂ ಬರಲ್ಲ. ಹುಲಿ ವೇಷದ್ದು ಅದು ಕೂಡ ಅದೇ ಸರ್, ಕಥೆಯ ಹಿನ್ನೆಲೆಯಲ್ಲಿ ಹುಲಿ ವೇಷ ಕೂಡ ಇದೆ.
ಮ್ಯೂಸಿಕ್ಕು ಚರಣ್ ರಾಜ್ ಅವರ ಎಂಟ್ರಿ.
ಯಾಕೆ ಅವ್ರನ್ನ
ಸರ್, ಸಿನಿಮಾ ನಾನು ನಿಮಗೆ ಆಗಲೇ ಹೇಳಿದಾಗೆ ರಿತ್ವಿಕ್ ಸರ್ನ ನಾನು ಕತೆ ಹೇಳಿದಾಗ ನಾವು ಸರಿ ಶೆಟ್ರೆ ಯಾರ್ಯಾರು ಅಂದ್ಕೊಂಡಿದ್ದೀರಾ ಅಂತ ನನಗೆ ರಿತ್ವಿಕ್ ಅವ್ರು ಕೇಳಿದ್ರು. ಸೊ ಆ ಹಂತದಲ್ಲಿ ನಮ್ಮ ತಲೆ ಇದ್ದಿದ್ದು ಚರಣ್ ಸರ್ ಅಂತ. ಓಕೆ, ಚರಣ್ ಸರ್ನ ಅಪ್ರೋಚ್ ಆಗೋಣ ಅನ್ನೋ ಥರದಲ್ಲಿ. ಸೊ ಆಮೇಲೆ ಚರಣ್ ಸರ್ನ ರೀಚ್ ಆಗೋಕ್ಕೆ ತುಂಬ ಸರ್ಕಸ್ ಮಾಡಿದ್ವಿ ನಾವು, ತುಂಬ ಒದ್ದಾಡಿದ್ವಿ. ಅದೆಲ್ಲೋ ಒಂದು ಕಡೆ ಆಗಲಿಲ್ಲ ಅನ್ನೋ ಮೂಮೆಂಟಲ್ಲಿ ಮತ್ತೆ ಬೇರೆ ಕಡೆಗೆಲ್ಲ ಬೇರೆ ಆಪ್ಷನ್ ನೋಡೋಣ ಅಂತೆಲ್ಲ ಹುಡುಕ್ತಾ ಹೋದ್ವಿ. ಅದು ಕೂಡ ಹಾಗೆ ಚೈತ್ರ ಅವ್ರು ಹೇಳಿದಾಗೆ ಡೆಸ್ಟಿನಿ ಅನ್ನೋ ಥರ, ಲೈಕ್ ಅದು ಕೂಡ ಬೇರೆ ಎಲ್ಲ ಕಡೆ ಹೋಗಿ ಕೊನೆಗೆ ಚರಣ್ ಸರ್ ಹತ್ರನೇ ಬಂತು. ಚರಣ್ ಸರ್ ಕೂಡ ತುಂಬ ಇಷ್ಟಪಟ್ಟು ಒಪ್ಕೊಂಡ್ರು. ಸೊ ಈಗ ಟೀಸರ್ ಕೂಡ ಅವರು ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ ಸರ್.
ಶೂಟಿಂಗ್ ಎಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಥವಾ ಎಲ್ಲೇ ಮುಗಿಯುತ್ತೆ?
ಸರ್, ಶೂಟಿಂಗು ಇದೇ ಒಂದನೇ ತಾರೀಕಿಂದ ಅಕ್ಟೋಬರ್ ಒಂದರಿಂದ ಶುರು ಮಾಡ್ತಾ ಇದ್ದೀವಿ. ಹೆಚ್ಚಾಗಿ ಮಂಗಳೂರಿನಲ್ಲೇ ಶೂಟಿಂಗ್ ಇದೆ ಸರ್.
ಎಷ್ಟು ದಿನ ಎಷ್ಟು ದಿನ ಶೂಟ್ ಪ್ಲ್ಯಾನು?
ಮಂಗಳೂರು ಸರ್ ಒಂದು ಎಪ್ಪತ್ತು ದಿವಸದ ಶೆಡ್ಯೂಲನ್ನು ಹಾಕ್ಕೊಂಡಿದ್ದೀವಿ
ನಾರ್ಮಲ್ ಇದು ಬಜೆಟ್ ಪ್ಲ್ಯಾನ್
sir. Budget
Producer madam.
ಈಗ ದಸರಾ ಸೀಸನ್ನು ಸಂದರ್ಭಕ್ಕೆ ತಕ್ಕನಾಗೆ ನೀವು ಸೊ ಎಲ್ಲ ಫುಲ್ ಗ್ರ್ಯಾಂಡಾಗೇ ಇರ್ತಾ ಇದೆ ಅಂತ.
ಹೌದು ಅಂದರೆ ಸರ್ ನಮಗೆ ಆ ದಸರಾ ಈಗ ಏನು ಮಂಗಳೂರಲ್ಲಿ ದಸರಾ ನಡೆಯುತ್ತೆ, ಆ ದಸರಾ it's an huge, ತುಂಬ ದೊಡ್ಡ ಕ್ಯಾನ್ವಾಸ್, ಅಂದರೆ ಆ್ಯಕ್ಚುಲಿ ಆಗುವಂತಹ ದಸರಾ. ಸೊ ಅಲ್ಲಿ ನಮಗೆ ಶೂಟ್ ಮಾಡಲಿಕ್ಕೆ ಅಂದರೆ ಯಾವುದೇ ಇದ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ಸೊ ನಮ್ಮ ಸಿನಿಮಾದಲ್ಲಿ ಏನು ಮೂರು ದಸರಾ ತೋರಿಸ್ತಾ ಇದ್ದೀವಿ, ಇದನ್ನು ನಾವೇ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಊರಿನಲ್ಲಿ ನಡೆಯುವಂತಹ ಒಂದು ದಸರಾ, ಅದನ್ನು ನಾವು ಮೂರು ಘಟ್ಟದಲ್ಲೂ ನಾವು ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸರ್.
ಭಾಳಷ್ಟು ನೈಟ್ ಎಫೆಕ್ಟೇ ಇರುತ್ತೆ ಈ ಸಿನಿಮಾ.
ಇದೆ ಸರ್, ಖಂಡಿತ ಒಂದು twenty thirty percent of night effects ಇದೆ
ಯಾಕಂದರೆ ಇತ್ತೀಚೆಗೆ ಬಹುತೇಕ ನೈಟ್ ಎಫೆಕ್ಟು ಶೇಡು ಗಡ್ಡ ಬಿಟ್ಟಿರೋದೇ ಇರುತ್ತೆ.
ಸರ್, ನೀವ್
ಅದಕ್ಕೋಸ್ಕರ
ಕತೆಗೆ ಎಷ್ಟು ಬೇಕೋ ಅಷ್ಟಿದೆ.
ಹಿಂಗೆ ಕೇಳ್ತಾ ಹೋದ್ರೆ ನಮ್ ಕೈಲಿ ಕತೆ ಬಿಡಿಸ್ತೀರ. ಎಷ್ಟು ಕ್ವಶನ್ಸ್, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಹೇಳ್ಬಿಡ್ತೀವಿ ನಾವು ಕತೆ.
ಕತೆಗೆ ಎಷ್ಟು ಬೇಕೋ ಅಷ್ಟಿದೆ ಸರ್, ಕರೆಕ್ಟಾಗಿದೆ.
ನಿರ್ಮಾಪಕರು
ಸೋಲೋ ಎಲ್ಲ ಫ್ಲ್ಯಾಶ್ ಬ್ಯಾಕ್ ಎಪಿಸೋಡ್ಸಾ ಅಥವಾ ಯಾವ ಥರ ಇರುತ್ತೆ?
ಇಲ್ಲ, ಇದು ಬೇಡ.
ಇಲ್ಲ, ಅದು
ನೀವು ಸಿನಿಮಾ ಯಾವಾಗ ನೋಡ್ತೀರಾ ಬಂದು?
ಖಂಡಿತ. ಈಗ ಈಗ ಟೀಸರ್ ಅಂದರೆ ಜಸ್ಟ್ ಟೈಟಲ್ ಟೀಸರ್ ಅಂತ ನೋಡಿದ್ರೆ ಅಷ್ಟೇ. ಇದಾದ ನಂತರ ಮತ್ತೆ ಸಿನಿಮಾದ ಟೀಸರ್ ಬರ್ತೀವಿ, ಟ್ರೈಲರ್ ಬರ್ತೀವಿ, ಅವಾಗ ಒಂದಿಷ್ಟು ಇನ್ನೊಂದಿಷ್ಟು ವಿಷಯಗಳು ನಿಮಗೆ ಕೇಳಲಿಕ್ಕೆ ಸಿಗುತ್ತೆ. ಸೊ ಸದ್ಯಕ್ಕೆ ಇಷ್ಟು.
ನಿರ್ಮಾಪಕ
ಹೀರೋ ತಾಯಿ ಪಾತ್ರನ?
ಹಾಂ ಸರ್.
ನೋಡಿ, ಹೇಳ್ಬೇಡಿ ಅವ್ರಿಗೆ. ಅವ್ರು they are smart, we they are making us fools.
ಅಲ್ಲ, ಅವರು ತಾಯಿ ಪಾತ್ರನೇ, ಬಟ್ ಅದು ಫ್ಲ್ಯಾಶ್ ಬ್ಯಾಕು ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ.
ಫ್ಲಾಶ್ ಬ್ಯಾಕ್ ಅಲ್ಲಿ.
ನೀವು ಅವ್ರಿಗೆ ಆಮೇಲೆ ವಯಸ್ಸಾಗಿದೆ ಅಂತ ಹೇಳ್ಬಿಡಿ.
ಈ ಸಿನಿಮಾ ನಿರ್ಮಾಣ ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಬರ್ತಿರೋ ಸಿನಿಮಾಗಳ ಲೈನಪ್ಪಲ್ಲಿ ಹೇಗಿದೆ ಅಂತ.
ಹೌದು
ನೀವು ನಿಮ್ಮ ಅಂದರೆ ಸಿನಿಮಾ ಮಾಡಬೇಕು ಅನಿಸಿದ್ದು ಯಾಕೆ ಫಸ್ಟ್?
ಸರ್, ಒಂದು ಏನಂದರೆ ನಾನು television background sir. So ಹಾಂ ಸೊ ಸಿನಿಮಾ ಅಂತ ಬಂದಾಗ ಎಲ್ಲರೂ ನೂರು ಕೋಟಿ ಇನ್ನೂರು ಕೋಟಿ ಹಿಂಗೆ ಮಾತಾಡ್ತಾರೆ.
so ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಸಿನಿಮಾ
It is not that, to be very frank, ಅದು ಹಂಗಲ್ಲ. ನಿಮ್ಮ ಕತೆಗೆ ಏನು ಬೇಕೋ ಅದನ್ನು ಮಾಡೋದಾದರೆ there are two things to. ಒಂದು ಪ್ರೊಡಕ್ಷನ್ ಕಾಸ್ಟ್ ಇರುತ್ತೆ, ಒಂದು ಪೋಸ್ಟ್ ಪ್ರೊಡಕ್ಷನ್ ಕಾಸ್ಟ್ ಇರುತ್ತೆ. ಈ ಈ ಪೀರಿಯಡಲ್ಲಿ ನಿಮಗೆ ಪೋಸ್ಟ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇಷ್ಟೇ ಬಜೆಟ್ ಆಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ, ಬಟ್ ಪ್ರೊಡಕ್ಷನ್ಗೆ ಮಾಡೋಷ್ಟು ಇದೆ. ಸೊ ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ಕಂಟ್ರೋಲ್ಸ್ ಇಟ್ಟಿದ್ದೀನಿ. ನೀವು ಬೇಕಿದ್ರೆ ನಮ್ಮ ಡೈರೆಕ್ಟರ್ ಕೇಳಿ ಎಲ್ಲಿ ಹಿಂಡಬೇಕು ಎಲ್ಲಿ ಇಪ್ಪೆ ಮಾಡಬೇಕು ನಾನು ಮಾಡ್ತೀನಿ ಅದನ್ನು.
ಆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಕೂಡ ಅಷ್ಟೇ ಚೆನ್ನಾಗಿ ಗೊತ್ತಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು. ಸೊ ನಾನು ಈ ಮುಂದೆ ವಯಾಕಾಮ್ ಕೆಲಸ ಮಾಡ್ತೇನೆ. ನಾನು ಜಿಯೋ ಸಿನಿಮಾಸ್ ಹ್ಯಾಂಡಲ್ ಮಾಡಿದೆ, ಡಿಜಿಟಲ್, ಕಂಪ್ಲೀಟ್ಲಿ ಡಿಜಿಟಲ್. ಸೊ ಈಗೆಲ್ಲ ಅದೇ ನಡೆಯೋದು. ನಿಮ್ಮ ಎಸ್ ಇ ಒ ಸ್ಟ್ರಾಟಜೀಸು, ರಿಸರ್ಚ್ ಹೇಗೆ ಮಾಡ್ತೀವಿ, ಇದನ್ನು ಯಾವ ಪೀರಿಯಡಿಗೆ ನಾವು ರಿಲೀಸ್ ಮಾಡ್ತೀವಿ, ಅವಾಗ ಏನು ಟ್ರೆಂಡ್ ಆಗುತ್ತೆ, ಇದನ್ನೆಲ್ಲ ನಾವು ಯೋಚನೆ ಮಾಡಿನೇ ಮಾಡ್ತೀವಿ. ಸೊ ಹಾಗಾಗಿ ಆ ಒಂದಷ್ಟು ಇದನ್ನು ಮಾಡಿಕೊಂಡೇ ನಾವು ಕಾಲಿಟ್ಟಿದ್ದು. ಸೊ ಅವರು ರಿಷಿ ಶೆಟ್ಟರ್ ಹೇಳ್ದಂಗೆ ನನಗೆ ಪ್ರೊಡಕ್ಷನಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಆನ್ ಗ್ರೌಂಡ್ ಏನಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನಾನು ಟೀಸರ್ ಮಾಡೋಣ, ಸೊ ನಿಮ್ಮನ್ನು ನಾನು ಜಡ್ಜ್ ಮಾಡ್ದಂಗೆ ಆಗುತ್ತೆ, ನನ್ನನ್ನು ನಾನು ಜಡ್ಜ್ ಮಾಡ್ಕೊಂಡಾಗುತ್ತೆ, ಇದಾಗುತ್ತೆ ನನ್ನ ಕೈಲಿ ಅಂತೇಳಿ. ಸೊ ಹಾಗಾಗಿ ನಾನು ಅವ್ರಿಗೆ ವೆರಿ ಲಿಮಿಟೆಡ್ ರಿಸೋರ್ಸ್ ಕೊಟ್ಟಿದ್ದೆ, ಇದೇ ಟೈಮ್ ಲೈನಲ್ಲಿ ಆಗಬೇಕು, ಹಿಂಗೆ ಆಗಬೇಕು ಅಂತೇಳಿ.
ಎಷ್ಟು ದಿನ ಮಾಡಿದ್ರು?
ಸೊ ಇದು ಶೂಟ್ ಎರಡೇ ದಿನ ಸರ್. ಒಂದಿನ ಪ್ಲ್ಯಾನ್ ಮಾಡಿದ್ವಿ, ತ್ರೀ ಡೇಸ್ ಲೊಕೇಶನ್ ಇದ್ವಿ, ಟೂ ಡೇಸಲ್ಲಿ ಶೂಟ್ ಮಾಡಿ, ಟೂ ನೈಟ್ಸ್ ಶೂಟ್ ಮಾಡಿದ್ದೀವಿ, ಟೂ ನೈಟ್ಸ್ ಪ್ರಾಪರಾಗಿ ಶೂಟ್ ಮಾಡಿದ್ದೀವಿ. It was brilliant. Entire team ಕೂಡ ಒಂದೇ ರೀತಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತು, ಅದು ನಮಗೆ ಪ್ಲಸ್ ಪಾಯಿಂಟ್. ಸೊ ಹಾಗಾಗಿ ಧೈರ್ಯ ಬಂತು ನನಗೆ, ಹೌದು ಶೆಟ್ರು ಎಳಿತಾರೆ ಇದನ್ನು ಅಂತ.
ಬೇರೆ ಯಾರೆಲ್ಲ ಕಲಾವಿದರಿದ್ದಾರೆ?
ಸುಮಾರು ಜನ ಈಗಾಗಲೇ ಸೈನ್ ಆಫ್ ಮಾಡಿದ್ದೀವಿ. ಒಂದು ಮೇಜರ್ ಕ್ಯಾರೆಕ್ಟರ್ ಇದೆ, ತುಂಬ ಇಂಪಾರ್ಟೆಂಟ್ ಈ ಈ ಸಿನಿಮಾಗೆ. ಅದನ್ನ ಇನ್ನೂ ಇನ್ನೊಂದು ಕೆಲವು ದಿನದಲ್ಲಿ ಕ್ಲೋಸ್ ಮಾಡ್ತೀವಿ, ಮಾತಾಡ್ತಿದ್ದೀವಿ, ಕ್ಲೋಸ್ ಮಾಡ್ತೀವಿ.
ಕನ್ನಡದವರ
ಎಲ್ಲ ಕನ್ನಡದವರೇ ಸರ್. ನಾವು ಆ್ಯಕ್ಚುಲಿ ಮ್ಯಾಡಮ್ ಒಪ್ಪದೇ ಇದ್ದರೆ ನಾನು ತೆಲುಗು ತಮಿಳ್ಗೆಲ್ಲ ಹೋಗಿದ್ದೆ. ಇವರು ಫಸ್ಟು ಇಲ್ಲ ನಂಗೆ ಡೇಟ್ಸ್ ಇಲ್ಲ, ನಿಮಗೆ ಕ್ಲ್ಯಾಶ್ ಆಗುತ್ತೆ ಅಂತೆಲ್ಲ ಅದಾದ ಹೋಗಿ
ಇಲ್ಲ, ಆ ಥರ ಇಲ್ಲ. ಅವ್ರು ಹೆಂಗ್ ಸೌಂಡ್ ಆಗ್ತಾ ಇದೆ ಅಂದ್ರೆ ನನ್ನ ಹತ್ರ ಡೇಟ್ಸೇ ಇಲ್ಲ ಅನ್ನೋ ಥರ. ಅವ್ರು ಕೇಳಿದ ಡೇಟ್ಸ್ ಇರ್ಲಿಲ್ಲ ಅಷ್ಟೇ, ಅದು ಬಿಟ್ಟು ಬೇರೆ ದಿನ ಫ್ರೀ ಇದ್ದೀನಿ.
ಅದು ಹೆಂಗಾದ್ರೆ ನಿಮಗೆ ತಿರ್ಕೊಂಡು ತಿರ್ಕೊಂಡ್ರೆ ವಾಪಸ್ ಅಲ್ಲಿಗೆ ಬಂದರು. ಇವ್ರು ಬಂದಿದ್ದೆ ವಾಪಸ್ ನಾನು ಸರ್ಚ್ ಮಾಡೋದೇ ನಿಲ್ಲಿಸಿದ್ದು. ಸೊ ಐಡಿಯಾ ಇತ್ತು, ಇನ್ ಕೇಸ್ ನಮ್ಮದು ಫಸ್ಟ್ ಚಾಯ್ಸ್ ಇವರೇ ಇದ್ದಿದ್ದು. ಇವ್ರು ಆಗಿಲ್ಲ ಅಂದರೆ ಬೇರೆ ಲ್ಯಾಂಗ್ವೇಜ್ ಅಂದರೆ it might help ಅಂತ ಅನಿಸ್ತಿತ್ತು.
ಅದರಲ್ಲಿ ಇನ್ನೊಂದು ಮೇಜರ್ ಕ್ಯಾರೆಕ್ಟರ್ ಅದು
ಅದು ಮೇಜರ್ಲಿ ಏನು villain sir, it's majorly villain character.
ಕನ್ನಡದವರು.
ಕನ್ನಡದವರು, ಈಗ ಇರೋ ಎಲ್ಲರೂ ಕನ್ನಡದವರು.
ಯಾಕಂದರೆ ಬೇರೆ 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 ಭಾಷೆಗಳಿಗಾಗುವಂತೆ ಅಂತ ಆ ಥರದ ಉದ್ದೇಶಗಳಿರುತ್ತಲ್ಲ, ಆ ಥರ ಮಾಡ್ತಾರೆ.
ಹೌದು. ಸೊ ಇಲ್ಲಿ ನನಗೆ ಅಷ್ಟೊಂದೇನು ಅಗತ್ಯ ಅಂತ ಅನಿಸಿರ್ಲಿಲ್ಲ, ಸೊ ತಂದಿಲ್ಲ. ಈಗೆಲ್ಲನೂ ಕನ್ನಡದವರಲ್ಲೇ.
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇದು ತುಂಬ ಖುಷಿ ಆಗ್ತಾ ಇದೆ, ಈ- ಇಂಥ ಒಂದು ಹೊಸ ತಂಡ, ಹೊಸ ನಿರ್ದೇಶಕರು ಹಾಗೂ ನನ್ನ ಅಚ್ಚುಮೆಚ್ಚಿನ ನಟರು ಎಲ್ಲರೂ ಇದ್ದಾರೆ ಈ ಈ ತಂಡದಲ್ಲಿ. ಸೊ ಮೇಯ್ನಾಗಿ ಸರ್, ತುಂಬ ಒಳ್ಳೆ ಕತೆ. ನನಗೂ ಇದರಲ್ಲಿ ತುಂಬ ಒಂದು ಒಳ್ಳೆ ಅವಕಾಶ ಇದೆ ಅಂತ ಅನಿಸ್ತು ನನಗೆ ಈ ಕಥೆಯಲ್ಲಿ. ಸೊ ನಾನು ಅದನ್ನ I grabbed it, I grab the opportunity. So I am looking forward sir. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಸಂಗೀತದ ಕೆಲಸ ಎಲ್ಲ. ಸೊ ಈ ಸದ್ಯಕ್ಕೆ ಅದೇ ಟೀಸರ್, ಟೈಟಲ್ ಟೀಸರ್ ಮಾಡಿದ್ವಿ. ಸೊ ಈಗ ಹಾಡುಗಳನ್ನ ಕಂಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಎಷ್ಟು ಸಾಂಗ್ಗಳಿದೆ?
ಸೊ ಸರ್, ಇವಾಗಿನ್ನೂ ಕಾಂಕ್ರೀಟಾಗಿ ಏನು ಡಿಸೈಡ್ ಮಾಡಲಿಲ್ಲ ಎಷ್ಟು ಸಾಂಗ್ಗಳಿವೆ ಅಂತ. ಬಟ್ ಮಿನಿಮಮ್ ಅಂತೂ ಫೈವ್ ಸಾಂಗ್ಸ್ ಇದ್ದೇ ಇರುತ್ತೆ ಸರ್.
ಅದರಲ್ಲಿ ಪ್ಯಾಟ್ರನ್ಸ್ ಏನಾದರೂ ಇದೆಯಾ? ಅಂದರೆ ನಿಮ್ಮ ಈ ಕರಾವಳಿ ಆ ಥರದ ಒಂದಷ್ಟು ಪ್ಯಾಟ್ರನ್ ಇರುತ್ತಲ್ಲ.
ಹೌದು, ಆ ಆ ಫ್ಲೇವರ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಸರ್. ಬಟ್ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಹೇಳೋದು ಅದೇ ನಾವಿನ್ನೂ we have to work towards it sir.
Bima ಥರ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಕೊಡೋದು?
Experiment ಅಂದರೆ ಇದಕ್ಕೆ ಬೇಕಾದಂಥ ಎಸೆನ್ಸು, ಇದಕ್ಕೆ ಬೇಕಾ ಈ ಕತೆಗೆ ಏನು ಸೂಟ್ ಆಗುತ್ತೆ ಅದಕ್ಕೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಒಂದು ಟೀಸರಲ್ಲಿ ಒಂದು ಅಜ್ಜಿ ಬರ್ತಾರೆ, ಅವ್ರ ಡ್ರೆಸ್ ಕಾಸ್ಟ್ಯೂಮ್ ನೋಡಿದಾಗ ನಮ್ಗೆ ಅದು ಇಂಪ್ಯಾಕ್ಟ್ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ.
ಎಸ್ ಎಸ್ ಅದೇ ನಾವು ಆ, ಹೋಗಿ ಫೀಲ್ಡ್ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದೀವಿ ಅಲ್ಲಿ. ಯಾಕಂದರೆ ಇದರಲ್ಲಿ ತುಂಬ ಫೋಕ್ ಫ್ಲೇವರ್ ತುಂಬ ಇದೆ ಈ ಮೂವಿಲಿ. ಸೊ ಫೀಲ್ಡ್ ರೆಕಾರ್ಡಿಂಗ್ ಮಾಡಿದ್ದೀವಿ. ಸೊ ಅದರದ್ದು ಎಷ್ಟು ನಾವು ಇದರಲ್ಲಿ ಆ, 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 ಈ ಮ್ಯೂಸಿಕಲ್ಲಿ ಅದನ್ನ ಅಳವಡಿಸ್ಕೊಂತೀವಿ ಅಂತ ಹೇಳೋದು ಅದೇ ಇನ್ನು ನಾವು ಈಗ we are working towards it sir.
Re recording ಭಾಳ ಚಾಲೆಂಜ್ ಆಗಿರುತ್ತೆ.
Yes yes definitely sir. L always re recording ಅಂತ ಹೇಳೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ, ಎಕ್ಸೈಟಿಂಗು ಆಗಿರುತ್ತೆ. Thank you, thank you so much.
Sir, ನಮ್ಮ ಮ್ಯೂಸಿಕ್ ಬಿ ಜಿ ಎಮ್ ಇತ್ತಲ್ಲ ಸರ್ ಟೈಟಲ್ ಟೀಸರಲ್ಲಿ, we were all thrilled.
Yes,
ಎಷ್ಟು ಚೆನ್ನಾಗಿದೆ. ಸೊ ಕಂಗ್ರ್ಯಾಚುಲೇಷನ್ಸ್. ಸೊ ಎಷ್ಟು ಖುಷಿ ಆಗ್ತಿದೆ ಮಾಂಡವಿ ಟೈಟಲ್ ಮತ್ತು ಇಡೀ ಸಿನಿಮಾ ಬಗ್ಗೆ? How excited are you?
first of all ಅದೇ like if something is good on the music ಅಂದರೆ the credit should go to the director sir, because ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಯಾವಾಗಲೂ ಕೆಲಸ ಮಾಡುವಂಥದ್ದು. ಸೊ ಆ್ಯಂಡ್ ನಮಗೆ ಅದಕ್ಕೆ ಬೇಕಾದಂಥ ಎಲ್ಲ ರಿಸೋರ್ಸ್ ಪ್ರೊವೈಡ್ ಮಾಡೋದು ನಮ್ಮ ಪ್ರೊಡ್ಯೂಸರ್. ಸೊ ಅವ್ರು ಸೊ ಆಲ್ ತುಂಬ ಒಳ್ಳೆ ಸಪೋರ್ಟ್ ಇದೆ ನನಗೆ from the director and from the producer. So I am fortunate to be in this team. So I hope the best comes out of me <laughs> ಇದರಲ್ಲಿ.
Thank you, thank you.
Thank you.
Karthik Mahesh, ನೀವು ಈಗ ತಾನೇ ಆ, ನಮ್ಮ ಸಿನಿಮಾದ ಟೈಟಲ್ ಟೀಸರ್ ನೋಡಿದ್ರಿ, ಎಷ್ಟು ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿದೆ, ಪ್ಲೀಸ್ ಹೇಳಿ.
ಅಲ್ಲ, ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಟೈಟಲ್ ಟೀಸರ್ ನೋಡಿದೆ, ತುಂಬ ಚೆನ್ನಾಗಿತ್ತು. ನನಗೆ ಮ್ಯೂಸಿಕ್ ಆಗಿರ್ಬೋದು, ಅದರಲ್ಲಿ ಅದು ಏನೋ ಒಂದು ಕಾಣಿಸ್ತಾ ಇದೆ. We can see that there is something in the story, something very different ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಮೊದಲನೇದಾಗಿ ಇಲ್ಲಿ ಬಂದಿದ್ದು ನಾನು ಆ, ನಿಶಾಂತ್ ಅವರಾಗಿರ್ಬೋದು, ಆ, ಶಿಲ್ಪಾ ಅವರಾಗಿರ್ಬೋದು, ಆ, ಇದು ಬೇರೆ ಯಾವುದೋ ಪ್ರೊಡಕ್ಷನ್ ಅಲ್ಲ, it's a family production. ನನಗೆ ಆ, ಗೊತ್ತಿರೋ ಮಟ್ಟಿಗೆ ಇವ್ರನ್ನ ಒಪ್ಸೋದು, ಒಂದು ಕತೆಗೆ ಒಪ್ಸೋದು ತುಂಬಾ ಕಷ್ಟ. ಆ್ಯಂಡ್ <laughs> ಅವ್ರಾಗಲೇ ಹೇಳ್ತಿದ್ರು ಇಪ್ಪತ್ತೆರಡು <laughs> ಕತೆ ಹೇಳಿದ್ದೀನಿ ಅಂತ. ನಾನೇ ಒಂದು ನಾಲ್ಕೈದು ಕತೆ ಕೇಳಿಸಿದ್ದೀನಿ ಅವ್ರಿಗೆ. ಆ್ಯಂಡ್ ಭಾಳ ಕಷ್ಟ ಅವ್ರಿಗೆ ಕತೆ ಒಪ್ಸೋದು. And and very very passionate producer, ಭಾಳ ಒಂದು ದೊಡ್ಡ ದೊಡ್ಡ ಕನಸಿರುವಂಥ ನಿರ್ಮಾಪಕರು. ಹಾಗೇನೆ ಋತ್ವಿಕ್ ಆ, ಬಗ್ಗೆ ಹೇಳಲೇಬೇಕು. ನನ್ನ ಅವನ ಸ್ನೇಹ ಸುಮಾರು ಒಂದು ಹತ್ತೆರಡು ವರ್ಷ. ಅವನು ಸೀರಿಯಲ್ ಮಾಡುವಾಗಲಿಂದ, ನಾನು ನನ್ನ ಮೊದಲನೇ ಸೀರಿಯಲ್ ಮಾಡುವಾಗಲಿಂದ ಒಟ್ಟಿಗೇನೆ ಇದ್ದೀವಿ. ಆ, ಹೆಚ್ಚು ರೆಗ್ಯುಲರ್ ಆಗಿ ಸಿಗಲ್ಲ, ಬಟ್ ಸಿಕ್ಕಿದಾಗಂತೂ ಆ ಒಂದು ಗೆಳೆತನ, ಒಂದು ಸ್ನೇಹ, ಒಂದು ಪ್ರೀತಿ ಅಷ್ಟು ಮಾತಾಡ್ ಮಾತಾಡೋಕ್ಕಿರುತ್ತೆ, ಮಾತಾಡ್ತಾ ಇರ್ತೀವಿ. So very passionate actor. And ಚೈತ್ರನೂ ಅಷ್ಟೇ ಸೂಪರ್ಬ್ ಆ್ಯಕ್ಟ್ರೆಸ್. ನಾ ಅವಳ ಬಗ್ಗೆ ಎಲ್ಲ ತುಂಬ, ಅಂದರೆ ಅವ್ಳು ಮಾಡಿರೋ ಎಲ್ಲ ಸಿನಿಮಾವನ್ನು ಫಾಲೋ ಮಾಡಿದ್ದೀನಿ. And wonderful singer. And ಇವ್ರು ಮಾತಾಡಿದ್ದು ನೋಡಿದೆ ನಾನು, ಆ, ರಿಷಿತ್ ಅವರು ಆ್ಯಂಡ್ your name Aryan, Sudhi Aryan ಅವರು. ಅವರು ಅವ್ರ ಕತೆ ಮೇ ಅವ್ರ ಕತೆ ಬಗ್ಗೆ ಹೇಳ್ಬೇಕಾದ್ರೆ ವೆರಿ ವೆರಿ ಆನೆಸ್ಟ್ ಆಗಿ ಅನ್ನಿಸ್ತು. ಸೊ ಒಂದು ಹೊಸ ಟೀಮ್ ಅನ್ನೋ, ಇದು ಹೊಸ ಟೀಮ್, ನನಗೆ ಹಳೆ ಪರಿಚಯ. So feels like a family. So ಹಾಗಾಗಿ ಬಂದೆ. ಆ್ಯಂಡ್ ಚರಣ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಅವರು ಅವರು ಬೀಯಿಂಗ್ ಎಷ್ಟು ಹಂಬಲ್ ಆಗಿದ್ದಾರೆ, being a star music director, ಇವ್ರನ್ನ ನೋಡಿ ನಾವೆಲ್ಲರೂ ಕಲಿಬೇಕು. ಆ್ಯಕ್ಚುಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳ್ತಾ ಇದ್ದಾರೆ. Sir sir I I'm seriously your fan. And ಅವ್ರಿಗೆ ನಾನು ಅಪ್ರಿಷಿಯೇಟ್ ಕೂಡ ಮಾಡಿದೆ, ನಾನು ಕೂಡ ಮೆಸೇಜ್ ಕೂಡ ಮಾಡಿದ್ದೆ, ಅದಕ್ಕೆ thanks ಅಂತ ಕೂಡ ಹೇಳಿದರು. So thanks for the opportunity to be here ಎಲ್ಲರಿಗೂ, ಆ್ಯಂಡ್ ಆಲ್ the best. ನಾನು ಟೀಸರ್ ಕೂಡ ನೋಡಿದೆ, ತುಂಬ ಚೆನ್ನಾಗಿದೆ, and all the best.
Okay, so Abhilash sir, Firefly, ಬಾನದಾರಿಯಲ್ಲಿ cinematography ಎಷ್ಟು ಅದ್ಭುತವಾಗಿ ಮಾಡಿದ್ದೀರಾ. ಸೊ ಈ ಸಿನಿಮಾದ ಒಂದು ಟೈಟಲ್ ಟೀಸರ್ ನೋಡಿದ್ರಿ, ಹೇಗಿದೆ, ನಿಮ್ಮ ಒಪಿನಿಯನ್ ಏನು ನೋಡಿ?
ಎಲ್ರಿಗೂ ನಮಸ್ಕಾರ. ಕಮಿಂಗ್ ಫಸ್ಟ್ ನಾನು ಟೀಸರ್ ನೋಡಿದೆ, I really like it. ಮುಂಚೆ ನೋಡಿದ್ವಿ and I really like the teaser. And ಅವಾಗ ಇದ್ದಿದ್ದಕ್ಕೂ ಇವಾಗ ಬಂದು ಫೈನಲ್ ಔಟ್ಪುಟ್ ನೋಡಿದಾಗ it was very nice. So I seen the development each ಸ್ಟೇಜಲ್ಲಿ ಫ್ರಮ್ ಸ್ಕ್ರಿಪ್ಟಿಂಗ್. I think ಪೇಪರಿಂದ ಇಲ್ಲಿವರೆಗೂ ನೋಡಿರೋದು I I think I am one of them I've seen. And yes, ಇಲ್ಲಿ Nishant sir and Shilpa madam, I have known them from long time. ನಾವೊಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಒಟ್ಟಿಗೆ. ಸೊ ಅಗೇನ್ ಕಾರ್ತಿಕ್ ಅವ್ರು ಹೇಳ್ದಂಗೆ ಅಷ್ಟೇ, is a very committed, passionate. ಅಷ್ಟು ಈಸಿಯಾಗಿ ಒಪ್ಸೋಕ್ಕಾಗಲ್ಲ. It's always a task, and I am sure <laughs> there's magic in this script. Looking forward to this. And to say about Charan sir, Charan sir actually first again ನಮ್ದು first I think is Firefly. And ಅಲ್ಲಿ when I met sir and I spoke, is like I was ಎಲ್ಲೋ ಡೌಟಲ್ಲಿದ್ದೆ, ಇವ್ರನ್ನ ಚರಣ್ ಸರ್ ಅಂತ. ಅಷ್ಟು ಹಂಬಲ್ ಆಗಿ ಅಷ್ಟು. <laughs> So that simplicity is your, I think, key, sir. That's that reflects on your work with so much honesty. And With Rithvik, yes, all the best. Looks very promising. And Chaithra is wonderful actor. I always wanted to work with her, and she's also a friend. We will sometime soon. And ಡೈರೆಕ್ಟರ್ಗೆ I think simple, we had little conversation, but I think full clarity ಇತ್ತು ಆ ಪಾಯಿಂಟಲ್ಲೇ. I am sure ಇಷ್ಟೊತ್ತಿಗೆ he's done quite a lot of homework, and all the best ಇಡೀ ಟೀಮ್ಗೆ. Looking forward to this. All the best, boss.